ಸೆಪ್ಟೆಂಬರ್ 5 ನಾವೆಲ್ಲ ಶಿಕ್ಷಕರ ದಿನಾಚರಣೆಯನ್ನು ಆಚರಣೆ ಮಾಡ್ತಾ ಇದ್ದೇವೆ. ಯಾವತ್ತೂ ಅಷ್ಟೇ ಶಿಕ್ಷಣ ಮತ್ತು ಸಂಸ್ಕಾರ ಜೊತೆಗೆ ಸಾಗಬೇಕಾಗುತ್ತೆ, ಆವಾಗಲೇ ಅದು ಪರಿಪೂರ್ಣ ಶಿಕ್ಷಣ ಆಗೋದು. ಈ ಸಂದರ್ಭದಲ್ಲಿ ನಾವು ಶಿಕ್ಷಕರನ್ನು ಗೌರವಿಸುವಂಥದ್ದು, ಶಿಕ್ಷಕರಿಗೆ ಯಾಕೆಂದರೆ ಅವರು ಏನು ಈ ದೇಶಕ್ಕೆ ಕೊಡುಗೆ ಕೊಡ್ತಾರೆ ಅಂಥವ್ರನ್ನೆಲ್ಲ ನಾವು ಸನ್ಮಾನಿಸುವಂಥ ಈ ಕಾರ್ಯಕ್ರಮ ಇವತ್ತು. ಅಂದರೆ ಹಿಂದೆ ಏನಾಗಿತ್ತು, ಸಾಕ್ಷರತೆ ಕಡಿಮೆ ಇತ್ತು, ಆದರೆ ಸಂಸ್ಕಾರ ಜಾಸ್ತಿ ಇತ್ತು. ಇವತ್ತು ಏನಾಗಿದೆ, ಇದು ಸಾಕ್ಷರತೆ ಜಾಸ್ತಿ ಆಗ್ತಾ ಇದೆ, ಆದರೆ ಸಂಸ್ಕಾರ ಕಡಿಮೆ ಆಗ್ತಾ ಇದೆ. ಅದರಿಂದ ಶಿಕ್ಷಣದ ಜೊತೆಗೆ ಸಂಸ್ಕಾರವನ್ನು ಕಲಿಸ್ಬೇಕಾಗುತ್ತೆ. ಇದು ಎಲ್ಲ ಶಿಕ್ಷಕರ ಆದ್ಯ ಕರ್ತವ್ಯ ಮತ್ತು ಪರಿಕಲ್ಪನೆ ಆಗಬೇಕು. ಮತ್ತು ಇವಾಗ ಜೀವನ ಶೈಲಿ ಆಧಾರಿತ ಕಾಯಿಲೆಗಳು ಇದೆ, ಅದೊಂದು ಭಾಗ. ಆದರೆ ಇವತ್ತು ಲೈಫ್ ಸ್ಪ್ಯಾನ್ ಏನಾಗಿದೆ, ನಮ್ಮ ಸ್ವತಂತ್ರ ಬಂದಾಗ ಸುಮಾರು 40 ವರ್ಷ ಆಯಿತು, ಇವಾಗ ಲೈಫ್ ಸ್ಪ್ಯಾನ್ 70 ವರ್ಷ ಆಗಿದೆ. ಈ ಹಿನ್ನೆಲೆಯಲ್ಲಿ ಹಲವಾರು ಶಿಕ್ಷಕರ ಕೊರತೆ ಇದೆ ಇವತ್ತು. ಸರ್ಕಾರಿ ಶಾಲೆಗಳಲ್ಲಿ, ಸರ್ಕಾರಿ ಕಾಲೇಜುಗಳಲ್ಲಿ ಹಾಗೂ ವಿಶ್ವವಿದ್ಯಾಲಯಗಳಲ್ಲಿ 60% ಶಿಕ್ಷಕರ ಕೊರತೆ ಇದೆ. ಅದನ್ನು ನಾವು ನಿಭಾಯಿಸಬೇಕು, ನೇಮಕಾತಿ ಆದಷ್ಟು ಬೇಗ ಆಗಬೇಕು. ಯಾಕೆಂದರೆ ಶಿಕ್ಷಕರು ಅವರು ಈ ಬೋಧನೆ ಮಾಡ್ತಾ ಮಾಡ್ತಾ ಅವ್ರಿಗೆ ಅನುಭವ ಜಾಸ್ತಿ ಇರುತ್ತೆ. ಅದರಿಂದ ಅಟ್ಲೀಸ್ಟ್ ಇವಾಗ ಅವ್ರ ನಿವೃತ್ತಿ ವಯಸ್ಸು 60 ವರ್ಷ ಏನಿದೆ, ಅದು 62 ವರ್ಷ ಮಾಡಿದರೆ, ಯಾಕೆಂದರೆ ಲೈಫ್ ಸ್ಪ್ಯಾನು ಜಾಸ್ತಿ ಆಗಿದೆ. ಇವತ್ತು ಓಲ್ಡ್ ಏಜ್ ಅಂದ್ರೇನು, ಹಿಂದೆ ಎಲ್ಲ ಸೀನಿಯರ್ ಸಿಟಿಸನ್ ಅಂದರೆ 60 ವರ್ಷ ಮೇಲ್ಪಟ್ಟವ್ರನ್ನ ಸೀನಿಯರ್ ಸಿಟಿಸನ್ ಅಂತಿದ್ವಿ. ಈಗ ಅದು ಡೆಫಿನೇಷನ್ ಚೇಂಜ್ ಆಗಿದೆ. 65ರಿಂದ 75 ವರ್ಷ ಅವರು ಇದು ಯಂಗ್ ಓಲ್ಡ್ ಅಂತ, ಓಲ್ಡ್ ಅಲ್ಲ, 65ರಿಂದ 75 ವರ್ಷ ವಯೋಮಿತಿಯಲ್ಲಿರೋರನ್ನ ಯಂಗ್ ಓಲ್ಡ್ ಅಂತೀವಿ, 75ರಿಂದ 85 ಇದ್ದವ್ರನ್ನ ಓಲ್ಡ್ ಅಂತೀವಿ. ಅದರಿಂದ ಸೊ ಈಗ 60 ವರ್ಷ ಅಥವಾ 61 ವರ್ಷ ಅಂದರೆ ಅವರು ಚಿಕ್ಕವರೇ ಅಂತಲೇ ನಾವು ಪರಿಗಣಿಸಬೇಕಾಗತ್ತೆ. ಸೊ ಸರ್ಕಾರ ಈ ನಿಟ್ಟಿನಲ್ಲಿ ಅಟ್ಲೀಸ್ಟ್ 62 ವರ್ಷಕ್ಕೆ ಅವರ ನಿವೃತ್ತಿ ಏಜನ್ನು ಫಿಕ್ಸ್ ಮಾಡಿದರೆ ವಿದ್ಯಾರ್ಥಿಗಳಿಗೆ ಅನುಕೂಲ ಆಗುತ್ತೆ.
ಶಿಕ್ಷಕರಿಗೆ ಏನು ಕಿವಿ ಮಾತು ಹೇಳ್ತೀರಿ ಸರ್ ಇವತ್ತು ದಿನಗಳಲ್ಲಿ?
ಶಿಕ್ಷಕರಿಗೆ ಅಂದರೆ ವಿದ್ಯಾರ್ಥಿಗಳಿಗೆ ಆತ್ಮಸ್ಥೈರ್ಯವನ್ನು ತುಂಬಬೇಕವರು. ಕೇವಲ ಅವರ ಮಿತಿ ತರಗತಿ ಕೊಠಡಿಗಳಿಗೆ ಮೀಸಲಾಗಿರಬಾರ್ದು, ಕೌಶಲ್ಯತೆಯನ್ನು ಕಲಿಸ್ಬೇಕು, ಕಮ್ಯುನಿಕೇಷನ್ ಸ್ಕಿಲ್ಲನ್ನು ಕಲಿಸ್ಬೇಕು, ಅವರನ್ನು ಮಾನಸಿಕವಾಗಿ ಅವ್ರನ್ನ ಗಟ್ಟಿ ಮಾಡಬೇಕಾಗತ್ತೆ. ಅವರಿಗೆ ಪಾಠ ಹೇಳುವಾಗಲೂ ಅಷ್ಟೇ, ಯಾಕೆಂದರೆ ಕೇವಲ ನಾವು ಸಕ್ಸಸ್ ಸ್ಟೋರೀಸೇ ಹೇಳ್ತಾ ಹೋಗ್ತೀವಿ, ಫೇಲ್ಯೂರ್ ಸ್ಟೋರೀಸು ಹೇಳಬೇಕು. ನೋಡಿ, ಫೇಲ್ಯೂರ್ ಅವರು ಎಷ್ಟು ಎಡವಿದ್ರು, ಯಾವ ರೀತಿ ಮೇಲ್ ಬಂದರು, ಸೊ ಆ ರೀತಿ ಕಥೆಗಳನ್ನ ಹೇಳಬೇಕು. ಯಾಕೆಂದರೆ ಅಪ್ಸ್ ಆ್ಯಂಡ್ ಡೌನ್ಸು ಬಹಳ ಕಾಮನ್ನು ವಿದ್ಯಾಭ್ಯಾಸದಲ್ಲಿ. ಅಂಕಗಳೇ ಬದುಕನ್ನು ರೂಪಿಸೋದಿಲ್ಲ. ಕೆಲವರು ಅಂಕಗಳು ಕಡಿಮೆ ಇರ್ಬೋದು, ಆದರೆ ಒಂದು ಆತ್ಮವಿಶ್ವಾಸ ಇದ್ದರೆ ಅಥವಾ ಆತ್ಮಸ್ಥೈರ್ಯ ಇದ್ದರೆ ಅವರು ಯಶಸ್ವಿ ವ್ಯಕ್ತಿಗಳಾಗ್ಬೋದು. ಅಂಕಗಳ ಜೊತೆ ಆತ್ಮವಿಶ್ವಾಸವನ್ನು ನಾವು ತುಂಬಬೇಕಾಗುತ್ತೆ. ಸೊ ಅಂಕಗಳೇ ನಿರ್ಧಾರ ಮಾಡೋಕ್ಕಾಗೋದಿಲ್ಲ ಅವ್ರ ಭವಿಷ್ಯನ.